ಹಾಗಿರ್ಬೇಕಾದ್ರೆ ನಾವು ಇಷ್ಟೆಲ್ಲ ನಮಗೋಸ್ಕರ ದುಡ್ದಿರುವಂಥವ್ರನ್ನ ನಾವು ನೆನಪು ಮಾಡ್ಕೊಳ್ಳೇಬೇಕು ಇವತ್ತು. ಯಾಕೆಂದ್ರೆ ನಾವು ಶಿವಾಜಿ ಮಹಾರಾಜ್ ಅಂತೀವಿ, ರಾಣಾ ಪ್ರತಾಪ್ ಅಂತ ಹೇಳ್ತೀವಿ, ನಾವು ಸುಖದೇವ್, ಭಗತ್ ಸಿಂಗ್, ರಾಜ್ಗುರು, ಸುಭಾಷ್ ಚಂದ್ರ ಬೋಸ್, ಇವನ್ನೆಲ್ಲರೂ ನಾವು ಯಾಕೆ ನೆನಪು ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ನಮ್ಮ ಭವಿಷ್ಯತ್ತಿಗೋಸ್ಕರವಾಗಿ ಅವರ ಜೀವನವನ್ನು ಕೊಟ್ಬಿಟ್ಟಿದ್ದಾರೆ ಅವರು. ಅದಕ್ಕೋಸ್ಕರ ನಾವು ನೆನಪು ಮಾಡ್ಕೊಳ್ಳೇಬೇಕು. ಒಂದು ಇತಿಹಾಸದಲ್ಲಿ ಒಂದು ಮಾತಿದೆ ನಿಮಗೆ, ಯಾವಾಗಲೂ ನಾವು ಪಾಪ್ಯುಲರ್ ಕೋಟ್ ಅದನ್ನ ನಾವು ನೆನಪನ್ನು ಕೂಡ ಮಾಡ್ಕೊಳ್ತಿರ್ತೀವಿ. ನಾವು ಇತಿಹಾಸವನ್ನು ಮರೆತರೆ ಇತಿಹಾಸ ಮರುಕಳಿಸ್ತದೆ ಅಂತ. ಅದನ್ನ 1860s ಹುಟ್ಟಿದಂತಹ ಒಬ್ಬ Spanish American philosopher, writer, poet George Santayana ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ರು, "If you don't remember your past, you are condemned to repeat it" ಅಂತ ಹೇಳ್ತಾರೆ. ಅದು ಇವತ್ತು ಕೂಡ ಎಷ್ಟು ಪ್ರಸ್ತುತ. ಆ ಒಂದು ಕೋಟ್ನ ಹಿನ್ನೆಲೆಯಲ್ಲಾದ್ರೂ ಕೂಡ ನಾವು ಕೆಲವು ಘಟನೆಗಳನ್ನು ನೆನಪು ಮಾಡಿಕೊಳ್ಳೇಬೇಕಾಗುತ್ತೆ. ಇವತ್ತಲ್ಲಿ ಬಹಳಷ್ಟು ಜನ ಅದ್ರ ಬಗ್ಗೆ ಕೇಳಿದಂತ ಬಹಳ ಜನ ಹಿರಿಯರೇ ಇದ್ದೀರಿ. ಎಷ್ಟೋ ಸರಿ ಈ ಹೋರಾಟವನ್ನ, ಬಹಳ ಜನ ತ್ಯಾಗವನ್ನ ನಮ್ಮ ನೆಕ್ಸ್ಟ್ ಜನರೇಷನ್ಗೆ ಹೇಳಲಿಲ್ಲ ಅಂತಂದ್ರೆ, 1991, 92 ನಂತರ ಲಿಬರಲೈಸೇಷನ್ ಅಂತ ಏನು ಜಾಗತೀಕರಣ ಇರ್ಬೋದು ಅಥವಾ ಉದಾರೀಕರಣದ ನಂತರ ಹುಟ್ಟಿದವರಿಗೆ ಅಯೋಧ್ಯೆ ಹೋರಾಟನೇ ಗೊತ್ತಿಲ್ಲ. ಈಗಂತೂ ಜೆನ್ಸಿ ಅಂತ ಹೇಳ್ತಾರೆ. ಈ ನ್ಯೂ ಜನರೇಷನ್ ಏನಿದೆಯಲ್ಲ, ಅವರಿಗೆ ಲಿಬರಲೈಸೇಷನ್ ಪಾಲಿಸಿನೂ ಕೂಡ ಗೊತ್ತಿಲ್ಲ ಅವರಿಗೆ. ಅವರಿಗೆ ಅಟಲ್ ಬಿಹಾರಿ ವಾಜಪೇಯಿ ಅವರು ನ್ಯೂಕ್ಲಿಯರ್ ಟೆಸ್ಟ್ ಮಾಡಿದ್ರು ಅಂತಲೇ ಗೊತ್ತಿಲ್ಲ. ಇಂಥ ವಾತಾವರಣದಲ್ಲಿ ಅವ್ರಿಗೆ ಯಾರು ಹೇಳೋರು? ಆ ಜನರೇಷನ್ ಇಂದ ಜನರೇಷನ್ಗೆ ನಾವು ತೆಗೆದುಕೊಂಡು ಹೋಗುವಂಥವ್ರು ಹೇಳುವ ಕೆಲಸವನ್ನು ನಾವು ಮಾಡಬೇಕು. ಅನುಭವಿಸಿದವರಿಗೆ ಹೇಳುವಂತ ಅವಕಾಶವನ್ನು ನಾವು ಮೊದಲು ಕೊಡಬೇಕು. ನನಗೆ ಅದಕ್ಕೆ ಏನು ಸಂಬಂಧ ಅಂತಂದ್ರೆ, ನಾನು ಎಮರ್ಜೆನ್ಸಿ ಟೈಮಲ್ಲಿ ನಾನು ಹುಟ್ಟಿರಲಿಲ್ಲ. ಆದರೆ ಎಮರ್ಜೆನ್ಸಿ ಟೈಮಲ್ಲಿ ನಮ್ಮ ತಂದೆನೂ ಕೂಡ ಅವರು 1968ರಲ್ಲಿ ಹಾಸನ ಜಿಲ್ಲೆಯಲ್ಲಿ ದೀಪದ ಗುರುತಿನಲ್ಲಿ ಗೆದ್ದು, ಆಗ ಜನಸಂಘ, ಅವಾಗ ಗ್ರಾಮ ಪಂಚಾಯತಿ ಎಲೆಕ್ಷನ್ಗೂ ಕೂಡ ಪಕ್ಷದ ಸಿಂಬಲ್ ಇತ್ತು. ಆಗ ದೀಪದ ಗುರುತಲ್ಲಿ, ಜನಸಂಘದ ದೀಪದ ಗುರುತಲ್ಲಿ ಗೆದ್ದು 1968ರಲ್ಲಿ ಸಕಲೇಶ್ಪುರದ ಹತ್ರ ಬೇಡಳ್ಳಿ ಪಂಚಾಯತಿ ಅಂತ ಪಂಚಾಯತಿ ಚೇರ್ಮನ್ ಆಗಿದ್ರು. 10 ವರ್ಷ ಪಂಚಾಯತಿ ಚೇರ್ಮನ್ ಆಗಿದ್ರು. ಅವ್ರು 1961, 62ರಲ್ಲಿ ITC, OTCನ ನಾಗ್ಪುರದಲ್ಲಿ ಅವ್ರು ಮಾಡಿದ್ರು. ಹಾಗೆ ನಮ್ಮಪ್ಪ ನಿಮಗೆ, ನಿಮ್ಮಲ್ಲಿ ಬಹಳಷ್ಟು, ನಿಮ್ಮಲ್ಲಿ ಮಲ್ಲಿಕಾರ್ಜುನಯ್ಯನವ್ರನ್ನ ಯಾವ ರೀತಿ ನೀವು ಬಹಳ ಪ್ರೀತಿಯಿಂದ ನೆನಪು ಮಾಡಿಕೊಳ್ತೀರೋ, ಹೇಗೆ ದಾವಣಗೆರೆಗೆ ಹೋದ ಕೂಡಲೇ ಮಲ್ಲಿಕಾರ್ಜುನಪ್ಪನವ್ರನ್ನ ನೆನಪು ಮಾಡ್ಕೊಳ್ತಾರೋ, ಹಾಗೆ ಕೊಡಗಿಗೆ ಹೋದ ಕೂಡಲೇ ಎ.ಕೆ. ಸುಬ್ಬಯ್ಯನವ್ರನ್ನ ಹೇಗೆ ನೆನಪು ಮಾಡ್ಕೊಳ್ತೀರೋ, ನಮ್ಮ ಹಾಸನ ಜಿಲ್ಲೆಗೆ ಹೋದಾಗ ನಾವು ಬಿ.ಬಿ. ಶಿವಪ್ಪನವ್ರನ್ನ ಅದೇ ಥರ ನೆನಪು ಮಾಡ್ಕೊಳ್ತೀವಿ.
ಬಿ.ವಿ. ಶಿವಪ್ಪನವರು ಬಿಜೆಪಿನಲ್ಲಿ ಹಾಕಕ್ಕೆ ಹವಾಯಿ ಚಪ್ಪಲಿ ಇಲ್ಲದೆ ಇದ್ದಾಗಲೂ ಕೂಡ ಕಾರ್ ಇಟ್ಟದಂತ ಬಹಳ ದೊಡ್ಡ ಸಾಹುಕಾರರು. ಈ ಪಕ್ಷಕ್ಕೋಸ್ಕರ ದುಡಿದವರು, ಸಂಘಟನೆಗೋಸ್ಕರ ದುಡಿದಂಥವ್ರು. ಹಾಸನ ಜಿಲ್ಲೆಯಲ್ಲಿ ಅಲ್ಲಿ ಬರೀ ಗೌಡ್ರ ಹಾವಳಿ ಒಳಗಡೆ ಈ ಚುನಾವಣೆಯಲ್ಲಿ ನಿಂತರೂ ಕೂಡ ಸೋಲಂತದ್ದೇ. ಆದ್ರೂ ಕೂಡ ಅವ್ರು ನಿಲ್ತಾ ಇದ್ರು, ಇಲ್ಲ ಅಂದ್ರೆ ಅವ್ರ ಶ್ರೀಮತಿಯವ್ರು ನಿಲ್ಸ್ತಾ ಇದ್ರು. ಅವರ ಜೊತೆ ನಮ್ಮ ಅಪ್ಪನೂ ಕೂಡ ಅವ್ರ ಜೊತೆ ಪಾಲಿಟಿಕ್ಸ್ ಮಾಡಿದಂಥವ್ರು, ಅವರಿಗೋಸ್ಕರ ದುಡಿದಂಥವ್ರು. ನಾನು ಆ ಸಂದರ್ಭದಲ್ಲಿ, ಎಮರ್ಜೆನ್ಸಿಯ ಸಂದರ್ಭದಲ್ಲಿ ನಾನು ನಮ್ಮ ತಂದೆ ಮದುವೆಯಾಗಿ ನಾನು ಹೊಟ್ಟೆನಲ್ಲಿದ್ದೆ, ನಮ್ಮ ಅಪ್ಪನೂ ಜೈಲಿಗೆ ಹೋಗಿದ್ದೆ. ಹಾಗಾಗಿ ನನಗೂ ಒಂದು ಸಣ್ಣ ಸಂಬಂಧ ಇದೆ. ನೇರವಾಗಿ ವಿಚಾರಕ್ಕೆ ಬರಬೇಕು ಅಂತ ಹೇಳಿದ್ರೆ, ಇವತ್ತು ಯಾಕೆ ಎಮರ್ಜೆನ್ಸಿ ಬಗ್ಗೆ 50 ವರ್ಷಗಳ ನಂತರ 51ನೇ ವರ್ಷಕ್ಕೆ ನಾವು ಕಾಲಿಡ್ತಿದ್ದೀವಿ. ಇವತ್ತು ರಾತ್ರಿ ಮಧ್ಯರಾತ್ರಿ ಬಂತು ಅಂತ ಹೇಳಿದ್ರೆ 50 ವರ್ಷ ಕಂಪ್ಲೀಟ್ ಆಗಿ 51ಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಬೇಕಾದಂಥ ಅಗತ್ಯತೆ ಏನಿದೆ, ಇದರ ರೆಲೆವೆನ್ಸ್ ಏನಿದೆ? ಹಾಗೆ ಬಹಳ ಜನ RSS ಸ್ವಾತಂತ್ರ್ಯ ಸಂಗ್ರಾಮಕ್ಕೆ RSSನ ಕೊಡುಗೆ ಏನು, ಕೊಡುಗೆ ಏನು ಅಂತ ಬಹಳ ಜನ ಕೇಳ್ತಾರೆ. ಈ ಎಮರ್ಜೆನ್ಸಿ ವಿಷಯದಲ್ಲಿ RSSನ ಪಾತ್ರ ಏನಿತ್ತು? ಸ್ವಾತಂತ್ರ್ಯ ಗಳಿಸಿದ ಮಾತ್ರ ಅಲ್ಲ, ಸ್ವಾತಂತ್ರ್ಯ ಉಳಿಸ್ಕೊಳ್ಳೋಂಥದ್ರಲ್ಲಿ RSSನ ಪಾತ್ರ ಏನಿತ್ತು? ಇವತ್ತು ಸಭೆ ಸಮಾರಂಭದಲ್ಲಿ ಹೋದ್ರೆ ಒಂದು ಚಿಕ್ಕದು ಒಂದು ಭಾರತದ ಸಂವಿಧಾನದ ಒಂದು ಕಾಪಿಯನ್ನು ಇಟ್ಕೊಂಡ್ಬಿಟ್ಟು, ಒಂದು ಪುಸ್ತಕವನ್ನು ಇಟ್ಕೊಂಡ್ಬಿಟ್ಟು ರಾಹುಲ್ ಗಾಂಧಿ ಅಲ್ಲಿ ಇಲ್ಲಿ ಎಲ್ಲ ಕಡೆನೂ ಅಲ್ಲಾಡಿಸ್ತಾ ಇರ್ತಾನೆ ಮನುಷ್ಯ. ಅದು ಕೈಯಲ್ಲಿ ಹಿಡ್ಕೊಂಡಿರುವಂಥ ಅಲ್ಲಾಡಿಸ್ತಿರುವಂಥ ಸಂವಿಧಾನ ಅದು 1975-76ರಲ್ಲಿ RSS ಊರು ಊರಿನಲ್ಲಿ, ಒಂದು ಪೇಟೆ ಪಟ್ಟಣಗಳಲ್ಲಿ ಹೋರಾಟವನ್ನು ಮಾಡದೇ ಇದ್ರೆ, ಅವತ್ತು ಜೈಲುಗಳನ್ನು ತುಂಬಿದ್ರು, ಅವತ್ತು ಜೈಲುಗಳನ್ನು ಅರೆಸ್ಟ್ ಮಾಡಿ ಹಾಕಿದ್ರು. ಅವ್ರ ಜೀವನ ಕೊಡ್ಲಿಲ್ಲ ಅಂತಂದ್ರೆ ರಾಹುಲ್ ಗಾಂಧಿ ಹಿಡಿತಾ ಇದ್ದಿದ್ದು ಇಂದಿರಾ ಗಾಂಧಿ ತಿದ್ದುಪಡಿ ಮಾಡಿದ ಸಂವಿಧಾನನೇ ಹೊರತು ಅದು ಅಂಬೇಡ್ಕರ್ ಬರೆದಿರುವಂತ ಸಂವಿಧಾನ ಆಗಿರ್ತಾ ಇರಲಿಲ್ಲ. ಇದನ್ನ ನಾವು ನಮ್ಮ ಮುಂದಿನ ಜನರೇಷನ್ಗೆ ನಾವು ನೆನಪು ಮಾಡ್ಕೊಳ್ಬೇಕು. ನಾನು ಸಂಕ್ಷಿಪ್ತವಾಗಿ ಒಂದಷ್ಟು ವಿಚಾರಗಳನ್ನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಈ ಎಮರ್ಜೆನ್ಸಿ ಅನ್ನೋದು ಇದೆಯಲ್ಲ, ಎಮರ್ಜೆನ್ಸಿನ ನಾವು ಯಾಕೆ ಡಿಕ್ಲೇರ್ ಮಾಡ್ತೀವಿ? ಇಂದಿರಾ ಗಾಂಧಿ ಅವರು ಎಮರ್ಜೆನ್ಸಿನ ಡಿಕ್ಲೇರ್ ಮಾಡಿದ್ರು, ಪತ್ರಿಕಾ ಸ್ವಾತಂತ್ರ್ಯ ಹರಣ ಆಯಿತು, ಒಂದಷ್ಟು ಜನ ಅರೆಸ್ಟ್ ಆಯಿತು, ಈ ಥರದ್ದು ನಾವು ಮಾತಾಡ್ತಾ ಇರ್ತೀವಿ. ಹೌದು, ಆದರೆ ಈ ಎಮರ್ಜೆನ್ಸಿ ಅನ್ನೋದು ಇದೇ ನಮ್ಮ ಭಾರತದಲ್ಲಿರುವಂಥ ಒಂದು ಹೊಸ ಕಾನ್ಸೆಪ್ಟ್ ಏನಲ್ಲ ಇದು. ಇದು ಇಲ್ಲಿರುವಂಥ ಭಾರತದಲ್ಲಿ ಮಾತ್ರ ಬಂದಂಥ ಒಂದು ಹೊಸ ಯೋಚನೆ ಅಲ್ಲ ಇದು. ಎಮರ್ಜೆನ್ಸಿ ಅನ್ನೋದನ್ನು ಎಲ್ಲ ದೇಶಗಳಿರ್ಬೋದು, ರಾಜ್ಯಗಳಿರ್ಬೋದು, ಅಲ್ಲಿ ಅದಕ್ಕೆ ಅವಕಾಶಗಳಿದೆ, ಅದನ್ನ ಡಿಕ್ಲೇರ್ ಮಾಡೋಕೆ ಅವಕಾಶ ಇದೆ. ಆಯಾ ಸಂವಿಧಾನದಲ್ಲೂ ಕೂಡ ಅವಕಾಶ ಇದೆ. ನಮ್ಮ ಭಾರತದ ಸಂವಿಧಾನದಲ್ಲೂ ಕೂಡ ಆರ್ಟಿಕಲ್ 352ನೇ ವಿಧಿಯಡಿ ಅದು ಕೊಡ್ಲಿಕ್ಕೆ ಅವಕಾಶ ಇದೆ. 360ನೇ ವಿಧಿಯಡಿ ಈ ಮೆಡಿಕಲ್ ಎಮರ್ಜೆನ್ಸಿಯನ್ನು ಘೋಷಣೆ ಮಾಡಲಿಕ್ಕೂ ಕೂಡ ಅವಕಾಶ ಇದೆ. ಆದರೆ ಘೋಷಣೆ ಮಾಡುವಂಥದ್ದಕ್ಕೆ ಕಾರಣ ಬೇಕು. ಕಾರಣ ಏನು ಅಂತಂದ್ರೆ ಮೂರು ಕಾರಣಗಳು ಬೇಕಾಗುತ್ತೆ. ಬೇರೊಂದು ದೇಶ ನಮ್ಮ ಮೇಲೆ ಯುದ್ಧವನ್ನು ಘೋಷಣೆ ಮಾಡಿದ್ರೆ ನಾವು ಎಮರ್ಜೆನ್ಸಿನ ಘೋಷಣೆ ಮಾಡ್ಬೋದು, ನಾವು ಡಿಕ್ಲೇರ್ ಮಾಡ್ಬೋದು. ಅದೇ ರೀತಿ ನಮಗೆ ಯಾರಾದರೂ ಅನ್ಪ್ರವೋಕ್ಡ್ ಆಗಿ, ನಾವು ಯಾರ ಮೇಲೂ ಅಪ್ರಚೋದಿತವಾಗಿ ನಮ್ಮ ಮೇಲೆ ಯಾರಾದರೂ ದಾಳಿ ಮಾಡಿ ಒಂದು ಸಂದಿಗ್ಧವಾದಂತಹ ಸನ್ನಿವೇಶ ಸೃಷ್ಟಿಯಾಯಿತು ಅಂತ ಹೇಳಿದ್ರೆ ಆಗ್ಲೂ ಕೂಡ ನಾವು ಎಮರ್ಜೆನ್ಸಿಯನ್ನು ಡಿಕ್ಲೇರ್ ಮಾಡ್ಬೋದು. ಒಂದೊಂದು ಸರಿ ನಮ್ಮ ಸರ್ಕಾರಿ ಸೇನಾಪಡೆಗಳೇನಿರ್ತದೆ, ಸರ್ಕಾರದಲ್ಲಿ ಅಧೀನದಲ್ಲಿರುವಂತಹ ಸೇನಾಪಡೆಗಳಿರ್ಬೋದು, ಪೊಲೀಸ್ ವ್ಯವಸ್ಥೆ ಇರ್ಬೋದು, ಇಂಥವರು ಕೂಡ ಸರ್ಕಾರದ ವಿರುದ್ಧ ಮುಗಿಬಿದ್ದು ದೇಶದಲ್ಲಿ ಆಂತರಿಕವಾಗಿ ಕಾನೂನು ಸುವ್ಯವಸ್ಥೆ ಅನ್ನೋದು ಕುಸಿತು ಅಂತ ಹೇಳಿದ್ರೆ ಆಗ್ಲೂ ಕೂಡ ಎಮರ್ಜೆನ್ಸಿಯನ್ನ ಡಿಕ್ಲೇರ್ ಮಾಡ್ಬೋದು. ಈ ಮೂರು ಸಂದರ್ಭದಲ್ಲಿ ಆರ್ಟಿಕಲ್ 352 ಅನ್ನ ನಾವು ಇನ್ವೋಕ್ ಮಾಡಬಹುದು, ಮಾಡಿಬಿಟ್ಟು ತುರ್ತು ಪರಿಸ್ಥಿತಿಯನ್ನು ನಾವು ಘೋಷಣೆ ಮಾಡ್ಬೋದು. ಇನ್ನೊಂದು ಕೋವಿಡ್ನಂತಹ ಸಂದರ್ಭ ಬಂದಿತ್ತು. ಕೋಟ್ಯಂತರ ಜನರ ಪ್ರಾಣ ಅನ್ನೋದು ಒತ್ತೆಯಲ್ಲಿತ್ತು. ಯಾವ ಟೈಮಲ್ಲಿ ಏನಾಗುತ್ತೋ ಅನ್ನೋದು, ಅಬೌವ್ 60 ಇಯರ್ಸ್ನವರಂತೂ ಉಳಿಯೋದೇ ಇಲ್ಲ ಅನ್ನೋ ವಾತಾವರಣ ಬಂದಿತ್ತು. ಒಂದು ಮಲೇರಿಯಾ ಡ್ರಗ್ ಇರ್ಬೋದು, ಒಂದು ಸಿಡುಬು ಇರ್ಬೋದು, ಒಂದು ಕ್ಷಯ ಇರ್ಬೋದು, ಇದಕ್ಕೊಂದು ಲಸಿಕೆ ಬೇಕು ಅಂತ ಹೇಳಿದ್ರೆ ಅಮೆರಿಕದಲ್ಲಾಗಿ ಅಲ್ಲಿ 20 ವರ್ಷ 30 ವರ್ಷದ ನಂತರ ನಮ್ಮ ದೇಶಕ್ಕೆ ಬರ್ತಾ ಇತ್ತು. ಇಂಥ ಒಂದು ಅಂತಹ ಪರಿಸ್ಥಿತಿ, ಅಂತ ಒಂದು ಹಿನ್ನೆಲೆ, ಒಂದು ಇತಿಹಾಸ ನಮ್ಮ ದೇಶಕ್ಕಿದೆ. ಒಂದು ಸಿಡುಬು ರೋಗಕ್ಕೂ ಕೂಡ ನಾವು ಒಂದು ಲಸಿಕೆಯನ್ನ, ನಾವು ಒಂದು ಮದ್ದನ್ನು ನಾವು ಕಂಡುಹಿಡಿದಿರ್ಲಿಲ್ಲ. ಇನ್ನು ಕೋವಿಡ್ ನಂತಹ ಸಂದರ್ಭ ಬಂದುಬಿಡ್ತು. ಜನ ಕೂತಲ್ಲೇ ಸತ್ತೋಗ್ತಾ ಇದ್ರು. ರೆಸ್ಪಿರೇಟರಿ ಪ್ರಾಬ್ಲಮ್, ಉಸಿರಾಟದ ಸಮಸ್ಯೆ ಆಗ್ತಿತ್ತು. ಆಕ್ಸಿಜನ್, ಮೆಡಿಕಲ್ ಆಕ್ಸಿಜನ್ ನಮಗೆ ಬೇಕು, ಲಿಕ್ವಿಡ್ ಮೆಡಿಕಲ್ ಆಕ್ಸಿಜನ್ ಬೇಕು ಅಂತಂದ್ರೆ ಹಾಸ್ಪಿಟಲ್ ಅಲ್ಲಿ ಇಲ್ಲ. ಅಲ್ಲಿಂದ ನಿಮಗೆ ಬಳ್ಳಾರಿಯಿಂದ ಹೋಗಿ ನಮಗೆ ಅಲ್ಲಿಂದ ತರಿಸ್ಬೇಕಿತ್ತು, ಇಲ್ಲ ಅಂದ್ರೆ ಬೆಂಗಳೂರು ಬರುಕದಿಂದ ತರಿಸ್ಬೇಕಿತ್ತು. ಇಡೀ ಕರ್ನಾಟಕದಾದ್ಯಂತ ಇಂಥ ಪರಿಸ್ಥಿತಿ, ಇಡೀ ದೇಶಾದ್ಯಂತ ಇಂಥ ಪರಿಸ್ಥಿತಿ. ಎಲ್ಲಿಂದ ಲಿಕ್ವಿಡ್ ಮೆಡಿಕಲ್ ಆಕ್ಸಿಜನ್ ನಾವು ತರಬೇಕು? ಇಂತಹ ಸಂದರ್ಭ ಬಂದಾಗ ಅವತ್ತು ನರೇಂದ್ರ ಮೋದಿಯವರು ನಮಗೆ ಒಂದು ಎಮರ್ಜೆನ್ಸಿನ ಡಿಕ್ಲೇರ್ ಮಾಡ್ಬೋದಿತ್ತು, ಆದ್ರೆ ಮಾಡಲಿಲ್ಲ. ಯಾಕೆಂದ್ರೆ ಸಂಘ ಹಾಕಿ ಕೊಟ್ಟಂತಹ ಹಿನ್ನೆಲೆ ಮೇಲ್ಪಂಕ್ತಿ ಅದು ಅವ್ರ ಹತ್ರ ಇತ್ತು. ಇದನ್ನು ನಾವು ಹೆಮ್ಮೆ ಅಂತ ಹೇಳ್ಕೊಳ್ಬೇಕು. ಈಗ ನಾನು ವಿಚಾರಕ್ಕೆ ಬರ್ತೀನಿ, ಅದಕ್ಕಿಂತ ಮೊದಲು ಈ ಒಂದು ಸಂದರ್ಭಕ್ಕೆ ಒಂದೆರಡು ವಿಚಾರಗಳನ್ನ ಈ ಒಂದು ಕೋವಿಡ್ ಬಗ್ಗೆ ಹೇಳಲಿಕ್ಕೆ ಬಯಸ್ತೇನೆ. ನೀವು ಯೋಚನೆ ಮಾಡಿ, ಟೇಲ್ ಆಫ್ ಟೂ ಡ್ರಾಪ್ಸ್ ಅಂತೇಳಿ ಡಾಕ್ಟರ್ ಹರ್ಷವರ್ಧನ್ ಅಂತೇಳಿ ಡೆಲ್ಲಿನಲ್ಲಿ ಅವರು ಮುಖ್ಯಮಂತ್ರಿನೂ ಆಗಿದ್ರು, ಹಾಗೆ ಹೆಲ್ತ್ ಮಿನಿಸ್ಟರ್ ಆಗಿದ್ರು. ಅವರೊಂದು ಪುಸ್ತಕ ಬರೆದ್ರು, ಟೇಲ್ ಆಫ್ ಟೂ ಡ್ರಾಪ್ಸ್ ಅಂತ ಹೇಳ್ಬಿಟ್ಟು. ಪ್ರತಿ ವರ್ಷನೂ ಕೂಡ December last Sunday, February first ಸಂಡೇನೋ ಅಥವಾ ಜನವರಿ ಮಕ್ಕಳಿಗೆಲ್ಲ ಒಂದು ಲಸಿಕೆಯನ್ನು ಹಾಕ್ತಾರಲ್ಲ, ಪೋಲಿಯೋ ಡ್ರಾಪ್ಸ್ ಅನ್ನು ಹಾಕ್ತಾರೆ. ಅದು ಟೇಲ್ ಆಫ್ ಟೂ ಡ್ರಾಪ್ಸ್ ಅಂತ. ಅದು 1996ರಲ್ಲಿ ಯುನೆಸ್ಕೋದವ್ರು ಬಂದು ಪೋಲಿಯೋ ಸಮಸ್ಯೆ ಭಾರತದಲ್ಲಿದೆ, ಇದನ್ನು ಇರಾಡಿಕೇಟ್ ಮಾಡಬೇಕು, ಇದನ್ನು ಹೋಗಲಾಡಿಸ್ಬೇಕು, ಇದನ್ನ ಮೂಲೋತ್ಪಾಟನೆ ಮಾಡಬೇಕು ಅಂತ ಹೇಳಿ ಯುನೆಸ್ಕೋದವರು ಕೊಟ್ಟಂತಹ ಅದೊಂದು ಕಾರ್ಯಕ್ರಮ, ಅವರು ಕೊಟ್ಟಂತಹ ಡ್ರಗ್ಸ್ ಆಗಿತ್ತದು. ಯೋಚನೆಯನ್ನು ಮಾಡಿ, ಒಂದು ಪೋಲಿಯೋ ಲಸಿಕೆನೂ ಕೂಡ ನಮ್ಮ ದೇಶದಲ್ಲಿ ದೇಶೀಯವಾಗಿ ತಯಾರಾಗ್ತಾ ಇರಲಿಲ್ಲ. ಇಂಥ ವಾತಾವರಣದಲ್ಲಿ 2019ರಲ್ಲಿ ಕೋವಿಡ್ ಬಂದ್ಬಿಡ್ತು ಏಕಾಏಕಿ ಅಲ್ಲಿ 2020ರಲ್ಲಿ. ಕೋವಿಡ್ ಬಂದ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಈ 140 ಕೋಟಿ, ಇವಾಗ 140 ಕೋಟಿ ಆಗಿದೆ, ಒಂದು 5 ಕೋಟಿ ಕಮ್ಮಿ ಇಟ್ಕೊಳ್ಳಿ, 135 ಕೋಟಿ ಅಂತ ಅನ್ಕೊಳ್ಳಿ. ಅಮೆರಿಕದವರು, ಫ್ರಾನ್ಸ್ ಅವರು, ಬ್ರಿಟನ್ ಅವರು, ರಷ್ಯಾದವರು ಯಾವ್ದಾದ್ರು ನೀವು ಒಂದು ಲಸಿಕೆಯನ್ನು ಮಾಡಿ ಅದನ್ನ ಅವ್ರ ದೇಶದವರಿಗೆ ಮೊದಲು ಕೊಟ್ಟು ಆನಂತರ ನಮ್ಮ ದೇಶಕ್ಕೆ ಕಳಿಸೋಷ್ಟ್ರೊಳಗಡೆ ನಮ್ಮ ದೇಶದ ಜನರನ್ನ ಪ್ರಾಣವನ್ನು ಹೆಂಗೆ ರಕ್ಷಣೆಯನ್ನು ಮಾಡುವಂಥದ್ದು. ಒಂದ್ಸಲ ನಾನು ಮೈಸೂರಿನಲ್ಲಿ ರೆಮ್ಡಿಸಿವಿರ್ ಮತ್ತು ಆಕ್ಸಿಜನ್ ಸಪ್ಲೈದು ಅಥವಾ ಒಂದು ಚಾಮರಾಜನಗರದ ಘಟನೆ ಆದ ನಂತರ ನಾನು ಇನ್ಚಾರ್ಜ್ ತಗೊಂಡೆ. ಪ್ರತಿಯೊಂದಕ್ಕೂ CCTV camera ಹಾಕ್ಸ್ಬಿಟ್ಟು ಅಲ್ಲಿಂದ ಸಪ್ಲೈ ಮಾಡೋಂಥದ್ದನ್ನ ನಾನೇ ಡೈರೆಕ್ಟ್ ಆಗಿ ತರಿಸಿ ಒಂದೊಂದು ಹೋಟೆಲಿಂದ ಒಂದು ಇನ್ವೆಂಟರಿನ ರೈಸ್ ಮಾಡಿಸಿದೆ. ಯಾಕಂದ್ರೆ ಅದರಲ್ಲಿ ಲೀಕೇಜ್ ಆಗ್ತಾ ಇತ್ತು ಅಂತಲ್ಲ, ಅಂದ್ರೆ ಅದರಲ್ಲಿ ಮಾರಾಟ ಮಾಡ್ಕೊಳ್ಳೋದು ಈ ಥರದ್ದೆಲ್ಲ ನಡೀತಾ ಇತ್ತು ಅಂತೇಳಿ ನನಗೆ ಗೊತ್ತು ಅವತ್ತಿನ ಪರಿಸ್ಥಿತಿ. ಒಂದು ಮೈಸೂರಲ್ಲಿ ಒಂದು ತಿಂಗಳಲ್ಲಿ ನಿಮಗೆ ಹೇಳ್ಬೇಕು ಅಂದ್ರೆ 2021ರಲ್ಲಿ ಒಂದೇ ಒಂದು ತಿಂಗಳಲ್ಲಿ ಏಪ್ರಿಲ್ ತಿಂಗಳಲ್ಲಿ 1006 ಜನ ಸತ್ತೋದ್ರು. ಮೇ ತಿಂಗಳಲ್ಲಿ 1000 ಜನ ಸತ್ತೋದ್ರು. ಒಂದು ದಿನಕ್ಕೆ 42 ಹೆಣನ ಸುಟ್ಟಿದ್ದೀವಿ ಒಂದೇ ಒಂದು ಚಿತಾಗಾರದಲ್ಲಿ. ಇದನ್ನೆಲ್ಲ ನೋಡಿದ ಅಂತ ಸಂದರ್ಭದಲ್ಲಿ ನಮ್ಮ ಮೋದಿ ದೇಶದ ಪ್ರಧಾನಿಯಾಗಿದ್ರು. ಆ ಒಂದು ಕೋವಿಡ್ 1 ಮೊದಲನೇ ಒಂದು ವೇವ್ ಬಂದಾದ ಕೂಡಲೇ ಅದು ನಮಗೆ ಕೋವ್ಯಾಕ್ಸಿನ್ ಇರ್ಬೋದು, ಕೋವಿಶೀಲ್ಡ್ ಇರ್ಬೋದು, ಆ ಅಷ್ಟು ಜೊತೆಗೆ ಟೈಅಪ್ಪನ್ನು ಮಾಡಿಕೊಂಡು ದೇಶೀಯವಾಗಿ ಅದನ್ನು ಉತ್ಪಾದನೆಯನ್ನು ಮಾಡಿ ನಮ್ಮ ದೇಶದ ಜನರ ಪ್ರಾಣವನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿ ಅವತ್ತು ಇಡೀ ದೇಶದ ಜನರನ್ನ ಅದು ಒಂದು ನಮಗೆ ಒಂದು ಜನತಾ ಕರ್ಫ್ಯೂ ಅಂತ ಮಾಡಿದ್ದಿರ್ಬೋದು, ಆದರೆ ಜಾಗಟೆನ ಬಾರಿಸಿದ್ದು ಇರ್ಬೋದು, ಗಂಟೆನ ಬಾರಿಸಿದ್ದಿರ್ಬೋದು, ಆನಂತರ ಒಂದು ಹೊರಗಡೆ ಬರಬಾರ್ದು ಅಂತ ಹೇಳಿ ನಿರ್ಬಂಧವನ್ನು ಹೇರಿದ್ದಿರ್ಬೋದು. ಯಾವ ಸಂದರ್ಭದಲ್ಲೂ ಕೂಡ ಕಾನೂನನ್ನ ಬಳಸಿ ಮೆಡಿಕಲ್ ಎಮರ್ಜೆನ್ಸಿಯನ್ನ ಘೋಷಣೆ ಮಾಡಿ ಅವ್ರು ಈ ಕೆಲಸವನ್ನು ಮಾಡಲಿಲ್ಲ. ಬರೀ ಆ ವ್ಯಕ್ತಿ ಆ ಜನರ ಮೇಲೆ ವಿಶ್ವಾಸ ಇಟ್ಟು, ಜನ ಈ ದೇಶದ ಜನಕ್ಕೆ ಡಿಸಿಪ್ಲಿನ್ ಅನ್ನೋದಿದೆ, ಹೇಳಿದ ಮಾತನ್ನ ಕೇಳ್ತಾರೆ ಅನ್ನೋ ವಿಶ್ವಾಸ ಇಟ್ಕೊಂಡು ಮೆಡಿಕಲ್ ಎಮರ್ಜೆನ್ಸಿಯನ್ನು ಘೋಷಣೆ ಮಾಡಿದರೆ ಕೋವಿಡ್ ಅನ್ನ ನಿಭಾಯಿಸಿದ್ರು, ಜನರ ಪ್ರಾಣವನ್ನು ರಕ್ಷಣೆ ಮಾಡಿದ್ರು. ಯಾಕೆ ಅಂತಂದ್ರೆ ಎಮರ್ಜೆನ್ಸಿನ ನರೇಂದ್ರ ಮೋದಿಯವರು ಕೂಡ ಕಣ್ಣಾರೆ ನೋಡಿದ್ದಾರೆ. ಆ 20 ಪಾಯಿಂಟ್ ಪ್ರೋಗ್ರಾಮ್ ಅಂತ ಬಂದಾಗ ವೇಷ ಮರೆಸಿಕೊಂಡು ಹೋಗಿದ್ದಂಥವ್ರು ಆ ಕಾಮನ್ವೆಲ್ತ್ ಸಮಾವೇಶ ನಡೀತಾ ಇರುವಂತಹ ಸಂದರ್ಭದಲ್ಲಿ ಆಗ ಅದನ್ನು ಎಕ್ಸ್ಪೋಸ್ ಮಾಡುವಂತಹ ಒಂದು ಲೇಖನಗಳನ್ನು ಕೊಟ್ಟಂತವರು, ಪುಸ್ತಿಕೆಯನ್ನು ಕೊಟ್ಟಂತವರು ನರೇಂದ್ರ ಮೋದಿ ಅವರಾಗಿದ್ರು. ಹಾಗಾಗಿ ದೇಶ ಸಂದಿಗ್ಧ ಸಂದರ್ಭದಲ್ಲಿರುವಾಗ ದೇಶದ ಜನ ದೇಶದ ಪ್ರಧಾನಿಯಲ್ಲಿ ವಿಶ್ವಾಸವನ್ನಿಟ್ಟು ಮಾತು ಕೇಳ್ತಾರೆ ಅಂತ ಹೇಳಿ ಅಂತ ಜನಕ್ಕೆ ಈ ಒಂದು ತುರ್ತು ಪರಿಸ್ಥಿತಿಯಂತಹ ಕರಾಳವಾದಂತಹ ರೂಪವನ್ನು ತೋರಿಸಬಾರ್ದು ಅಂತ ಹೇಳಿ ಅದು ಘೋಷಣೆ ಮಾಡಲಿಲ್ಲ. ಆದ್ರೆ ಜನರನ್ನ ವಿಶ್ವಾಸ ತೆಗೆದುಕೊಂಡು ಆ ಪರಿಸ್ಥಿತಿಯನ್ನು ನಿಭಾಯಿಸಿದ್ರು. ಆದ್ರೆ ಇಂದಿರಾ ಗಾಂಧಿ ಮಾಡಿದ್ದೇನು? 1971ರಲ್ಲಿ ಮಾರ್ಚ್ ತಿಂಗಳು ಚುನಾವಣೆ ಆಯಿತು. ಮಾಮೂಲಿ ಅಂತ ರಾಯ್ಬರೇಲಿಯಿಂದ ಇಂದಿರಾ ಗಾಂಧಿ, ಅಮೇಠಿಯಿಂದ ಸಂಜಯ್ ಗಾಂಧಿ ಆಯ್ಕೆನಾದ್ರು. ಆದರೆ ರಾಜನಾರಾಯಣ್ ಇಂದಿರಾ ಗಾಂಧಿಯವರು ಚುನಾವಣಾ ಅಕ್ರಮ ಎಸಗಿ ಆಡಳಿತ ಯಂತ್ರವನ್ನು ದುರುಪಯೋಗನ ಮಾಡಿ ಚುನಾವಣೆಯನ್ನು ಗೆದ್ದಿದ್ದಾರೆ ಅಂತ ಹೇಳ್ಬಿಟ್ಟು ಅಲಹಾಬಾದ್ ಹೈಕೋರ್ಟ್ನಲ್ಲಿ ಹೋಗಿ ದಾವೆಯನ್ನು ಹೂಡ್ತಾರೆ. ಆ ದಾವೆಯನ್ನು ಹೂಡಿ ಆದ ನಂತರ ಆ ಕೋರ್ಟಲ್ಲಿ ಬಹಳಷ್ಟು ವರ್ಷಗಳ ಪ್ರೋಸೆಸ್ ನಡೆದ್ಬಿಟ್ಟು 1975 ಜೂನ್ 12ನೇ ತಾರೀಕು ಅಲಹಾಬಾದ್ ಹೈಕೋರ್ಟ್ ತೀರ್ಪನ್ನು ಕೊಡುತ್ತದೆ. ತೀರ್ಪಿನಲ್ಲಿ ಇಂದಿರಾ ಗಾಂಧಿಯವರು ಚುನಾವಣಾ ಅಕ್ರಮ ಎಸಗಿರುವುದು ಸಾಕ್ಷ್ಯಾಧಾರಗಳಿಂದ ಸಾಬೀತಾಗಿದೆ. ಹೀಗಾಗಿ ಇಂದಿರಾ ಗಾಂಧಿಯವರ ಆಯ್ಕೆಯನ್ನು ಅಸಿಂಧುಗೊಳಿಸಲಾಗಿದೆ ಅಂತ ಹೇಳ್ಬಿಟ್ಟು ಆಗ ಒಬ್ಬ ಧೈರ್ಯಶಾಲಿ ಜಡ್ಜ್ ಅಂತ ಹೇಳಿದ್ರೆ ನ್ಯಾಯಮೂರ್ತಿ ಜಗಮೋಹನ್ ಲಾಲ್ ಸಿನ್ಹಾ ಅವರು ಒಂದು ಜಜ್ಮೆಂಟ್ ಅನ್ನು ಕೊಡ್ತಾರೆ. ಇವತ್ತಾಗಿದ್ರೆ ಆ ಜಜ್ಮೆಂಟ್ ಅನ್ನು ಕೊಡೋದಕ್ಕೆ ಈ ಮುಂದೆ ಆದವರು ಯಾವತ್ತೂ ಕೂಡ ಅದನ್ನು ರೆಡಿ ಇರ್ತಾ ಇರಲಿಲ್ಲ, ಯಾರು ಕೂಡ ಆ ಧೈರ್ಯವನ್ನು ತೋರ್ತಿರ್ಲಿಲ್ಲ, ಅವತ್ತು ಕೊಟ್ಟರು. ಹಾಗಾಗಿ ಅವರ ಒಂದು ಆಯ್ಕೆ ಅಸಿಂಧುವಾದ ನಂತರ ಪ್ರಧಾನಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಲೇಬೇಕಲ್ವಾ? ಅಷ್ಟು ಮಾತ್ರ ಅಲ್ಲ, ಆಯ್ಕೆಯನ್ನು ಅಸಿಂಧುಗೊಳಿಸಿದ್ದು ಮಾತ್ರ ಅಲ್ಲ, ಮುಂದಿನ 6 ವರ್ಷ ಚುನಾವಣೆಯಲ್ಲಿ ಕಂಟೆಸ್ಟೇ ಮಾಡೋಂಗಿಲ್ಲ ಅಂತ ಹೇಳಿದ್ರು. ನೆಕ್ಸ್ಟ್ ಚುನಾವಣೆನೇ ಬರ್ತಾ ಇದೆ, 2076ಕ್ಕೆ, 1976 ಚುನಾವಣೆ ಬರ್ತಾ ಇದೆ. ಈಗಲೂ ಪ್ರಧಾನಿ ಚೇರ್ ಬಿಟ್ಕೊಡ್ಬೇಕು, ತದನಂತರ ಚುನಾವಣೆಗೂ ಕೂಡ ಕಂಟೆಸ್ಟ್ ಮಾಡಂಗಿಲ್ಲ. ಇಂತಹ ಒಂದು ಸಂದಿಗ್ಧ ಸ್ಥಿತಿ ಅದು ಇಂದಿರಾ ಗಾಂಧಿ ಅವರಿಗೆ ಎದುರಾಯಿತು. ಆ ಕೂಡಲೇ ಇಂದಿರಾ ಗಾಂಧಿ ಅವರು ಏನ್ ಮಾಡ್ತಾರೆ ಅಂತಂದ್ರೆ ಅಲಹಾಬಾದ್ ಹೈಕೋರ್ಟ್ ತೀರ್ಪಿನ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಆ ಜೂನ್ 24ನೇ ತಾರೀಕು, ಜೂನ್ 12ನೇ ತಾರೀಕು ಈ ಒಂದು ತೀರ್ಪು ಬರುತ್ತೆ. ಜೂನ್ 20ನೇ ತಾರೀಕು ಸುಪ್ರೀಂ ಕೋರ್ಟ್ನಲ್ಲಿ VR Krishna Iyer ಇರ್ತಾರೆ. ಕೃಷ್ಣ ಅಯ್ಯರ್ ಅದಕ್ಕೊಂದು ತೀರ್ಪನ್ನು ಕೊಡ್ತಾರೆ. ಸಿಂಗಲ್ ಜಡ್ಜ್ ಬೆಂಚ್ ಅದು. ಅವ್ರು ಹೇಳ್ತಾರೆ ಷರತ್ತುಬದ್ಧ ತಡೆಯನ್ನ, ಅಂದ್ರೆ ಅದಕ್ಕೊಂದು ಸ್ಟೇನ ಕೊಟ್ಬಿಟ್ಟು ಹೇಳ್ತಾರೆ. ಆದ್ರೆ ಇಂದಿರಾ ಗಾಂಧಿಯವರ ಅವರ ಒಂದು ಅಸಿಂಧುಗೊಳಿಸಿದ್ರಲ್ಲ ಅವರ ಆಯ್ಕೆಗೆ, ಅದಕ್ಕೆ ಸ್ಟೇ ಕೊಟ್ಟು ಹೇಳ್ತಾರೆ. ಆದ್ರೆ ಇಂದಿರಾ ಗಾಂಧಿಯವರು ಸಂಸತ್ತಿನ ಯಾವುದೇ ಚರ್ಚೆಯಲ್ಲಿ ಭಾಗವಹಿಸುವಂತಿಲ್ಲ, ಮತದಾನದ ಪ್ರಕ್ರಿಯೆಯಲ್ಲಿ ಭಾಗವಹಿಸುವಂತಿಲ್ಲ, ಉನ್ನತ ಹಾಗಂತ ಹೇಳಿಬಿಟ್ಟು ಸಂಸತ್ನಲ್ಲಿ ಅವರು ಚರ್ಚೆನ ಭಾಗವಹಿಸಂಗಿಲ್ಲ, ಮತದಾನದಲ್ಲಿ ಭಾಗವಹಿಸಂಗಿಲ್ಲ. ಆದ್ರೆ MP ಆಗಿ ಇರ್ತೀರಿ ನೀವು, ಆದ್ರೆ ಸಂಸತ್ ಒಳಗಡೆ ಕಲಾಪದಲ್ಲಿ ಅವರಿಗೆ ಅವಕಾಶ ಇಲ್ಲ, ಮತದಾನಕ್ಕೆ ಅವಕಾಶ ಇಲ್ಲ ಅಂತಂದ್ರೆ, ಸಂಸತ್ತಿನ ಕಲಾಪದಲ್ಲೇ ಭಾಗವಹಿಸಿಲ್ಲ ಅಂತಂದ್ರೆ ಇದೊಂಥರ ಈ ಅಂದ್ರೆ ಹುದ್ದೆ ಇದೆ, ಆದ್ರೆ ಯಾವುದೇ ಅಧಿಕಾರವೂ ಇಲ್ಲ, ಪ್ರಧಾನಿ ಸ್ಥಾನಕ್ಕೂ ಒಂದ್ ರೀತಿ ರಾಜೀನಾಮೆ ಕೊಡಬೇಕು ಅಂತ ಒಂದು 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 ಕ್ರೂಷಿಯಲ್ ಡಿಸಿಷನ್ ನ VR Krishna Iyer ಕೂಡ ಕೊಡ್ತಾರೆ. ಅವರು ಬಹಳ ಧೈರ್ಯಶಾಲಿಯಾಗಿ ಅಂತ ಒಂದು ಒಳ್ಳೆಯ ಮಹತ್ತರವಾದಂಥ ಜಜ್ಮೆಂಟ್ ಕೊಟ್ಟು ಅವ್ರು ಮುಂದೆ ಏನು ಹೇಳ್ತಾರೆ, ಇದ್ರ ಬಗ್ಗೆ ಇನ್ನೂ ಕೂಡ ವಿಸ್ತೃತವಾದಂತಹ ಚರ್ಚೆ ಅಗತ್ಯವಿದೆ, ಈಗಲೇ ಅವ್ರನ್ನ ಅಸಿಂಧುಗೊಳಿಸಬೇಕೋ ಬೇಡವೋ ಅನ್ನೋದನ್ನ ಲಾರ್ಜರ್ ಬೆಂಚ್, ಹೆಚ್ಚು ಅಂದ್ರೆ ನ್ಯಾಯಮೂರ್ತಿಗಳು 3, 4, 5 ಜನ ಇರುವಂತಹ ನ್ಯಾಯಪೀಠಕ್ಕೆ ಇದನ್ನ ವರ್ಗಾವಣೆಯನ್ನ ಮಾಡ್ತಾರೆ. ಆ ವರ್ಗಾವಣೆ ಆಗಿರುವಂತಹ ಕೇಸು ಮುಂದೆ ಮತ್ತೆ ಸುಪ್ರೀಂ ಕೋರ್ಟ್ ಎದುರುಗಡೆ ಬರಬೇಕು. ಈ ಮಧ್ಯದಲ್ಲಿ ಜೂನ್ 20ನೇ ತಾರೀಕು ಇಂದಿರಾ ಗಾಂಧಿ ಅವರೇ ಈ ಒಂದು ಸರ್ಕಾರಿ ಆಡಳಿತ ಯಂತ್ರ ಎಲ್ಲ ಅವ್ರ ಕೈಯಲ್ಲೇ ಇರುತ್ತೆ. ಅವಾಗೇನು ಕಾಂಗ್ರೆಸ್ ಇಂದಿರಾ ಗಾಂಧಿ ಹೆಸರಲ್ಲಿ ಕತ್ತೆ ನಿಂತರು ಗೆಲ್ಲುತ್ತೆ ಅನ್ನೋ ಸ್ಥಿತಿ ಇತ್ತಲ್ಲ, ಹಾಗಾಗಿ ಇಂದಿರಾ ಗಾಂಧಿ ಅವರು ಏನ್ ಮಾಡ್ತಾರೆ, ಡೆಲ್ಲಿನಲ್ಲಿ ಈ ಒಂದು ಕೋರ್ಟ್ ತೀರ್ಪಿನ ವಿರುದ್ಧವಾಗಿ ಅಲ್ಲಿ ಅವರೊಂದು ಪ್ರೊಟೆಸ್ಟ್ ಆಯೋಜನೆ ಮಾಡ್ತಾರೆ, ಪ್ರತಿಭಟನೆ ಆಯೋಜನೆ ಮಾಡ್ತಾರೆ. ಅದಕ್ಕೋಸ್ಕರ ಎಲ್ಲ ರೈಲ್ಗಳು, ಸರ್ಕಾರಿ ಬಸ್ಗಳನ್ನು ಕೂಡ ಹಾಕಿ ಅಲ್ಲಿ ಪ್ರೊಟೆಸ್ಟ್ ಅನ್ನು ಮಾಡ್ತಾರೆ. ಅದರ ನಂತರ ಜೂನ್ 25ನೇ ತಾರೀಕು ಜಯಪ್ರಕಾಶ್ ನಾರಾಯಣ್ ಅವರ ನೇತೃತ್ವದಲ್ಲಿ ಇಂದಿರಾ ಗಾಂಧಿ ಅವರನ್ನು ತೊಲಗಿಸಬೇಕು ಅಂತ ಹೇಳಿ ಆವತ್ತು ಇನ್ನೊಂದು ರ್ಯಾಲಿ ಆಗುತ್ತೆ ಅದೇ ಡೆಲ್ಲಿನಲ್ಲಿ. ಇವ್ರು ಯಾವ ಬಸ್ಸನ್ನು ಕಳಿಸಲ್ಲ, ಯಾವ ಟ್ರೈನನ್ನು ಬುಕ್ ಮಾಡಲ್ಲ. ಆದ್ರೆ ಅಲ್ಲಿ ಬಂದಂತ ಜನಸ್ತೋಮವನ್ನು ನೋಡಿದಾಗ ಇಂದಿರಾ ಗಾಂಧಿ ಅವರು ಚೇರ್ ಬಿಟ್ಟು ಇಳಿಲೇಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅವರಿಗೆ ಭಯ ಸ್ಟಾರ್ಟ್ ಆಗುತ್ತೆ. ಇಡೀ ಭಾರತದ ಜನ ಇದರ ದೇಶದ ಮೂಲ ಮೂಲೆಯಿಂದ ಹೋಗಿ ಅಲ್ಲೊಂದು ಬೃಹತ್ತಾದಂತಹ ಪ್ರತಿಭಟನೆ ನಡೆಯುತ್ತೆ. ಆ ಪ್ರತಿಭಟನೆ ನಡೆದಾದ ನಂತರ ಇಂದಿರಾ ಗಾಂಧಿ ಅವರಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಇದು ಕೈ ಮೀರಿ ಹೋಗಿ ಹೋಗಿದೆ, ಜನ ಎಲ್ಲ ನಮ್ಮ ವಿರುದ್ಧ ಆಗಿದ್ದಾರೆ ಅಂತ ಗೊತ್ತಾಗುತ್ತೆ. ಅದೇ ರಾತ್ರಿ ಜೂನ್ 25ನೇ ತಾರೀಕು ರಾತ್ರಿ ಸಂವಿಧಾನದ ಆರ್ಟಿಕಲ್ 352ನ್ನು ಬಳಸಿ ಆಂತರಿಕ ಕಲಹವನ್ನು ಸೃಷ್ಟಿಯಾಗ್ಬಿಟ್ಟಿದೆ ಅಂತ ಹೇಳಿ ಎಮರ್ಜೆನ್ಸಿನ ಡಿಕ್ಲೇರ್ ಮಾಡ್ತಾರೆ. ಆಂತರಿಕ ಕಲಹ ಯಾವಾಗ ಸೃಷ್ಟಿಯಾಗುತ್ತದೆ? ನಮ್ಮ ದೇಶದ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂತಹ ಸೇನಾಪಡೆ ಇರ್ಬೋದು, ಪೊಲೀಸ್ ವ್ಯವಸ್ಥೆ ಇರ್ಬೋದು, ಅವರೇ ಆಳುವ ಸರ್ಕಾರದ ವಿರುದ್ಧ ನಿಂತಾಗ, ಅಂದ್ರೆ ಬ್ರಿಟಿಷರ ವಿರುದ್ಧ ಸಿಪಾಯಿ ದಂಗೆ ಅಂತ ಕೇಳಿದ್ರೆ ಅದಾಗಿದ್ದಿರ್ಬೋದು. 1947ರಲ್ಲಿ ಸ್ವಾತಂತ್ರ್ಯ ಕೊಡೋಕ್ಕಿಂತ ಮೊದಲು ಕೂಡ ಈ ದೇಶದಿಂದ ಬ್ರಿಟಿಷರು ಪಲಾಯನ ಮಾಡಬೇಕಾದ್ರೆ ಅವತ್ತೂ ಕೂಡ ಸೈನಿಕರು, ಪೊಲೀಸ್ ವ್ಯವಸ್ಥೆಯೇ ಬ್ರಿಟಿಷರ ವಿರುದ್ಧ ನಿಂತಿದೆ ಅಂತ ಗೊತ್ತಾಗಿ ಹೋದ್ರೆ ಹೊರತು ಕಾಂಗ್ರೆಸ್ನವರ ಈ ಉಪವಾಸಕ್ಕೆ ಊಟ ಮಾಡಲ್ಲ ಅಂತ ಕೂತವರಿಗೆಲ್ಲ ಹೆದರ್ಬಿಟ್ಟು ಹೋದ್ರು ಅಂತ ಭಾವಿಸ್ಬಿಡಿ. ಆಗ್ಲೂ ಕೂಡ ಪೊಲೀಸ್ ವ್ಯವಸ್ಥೆಗೆ, ಆರ್ಮಡ್ ಫೋರ್ಸಸ್ಗೆ ಅವ್ರು ಹೆದರಿದ್ರು. ಈ ಒಂದು ಸಂದರ್ಭದಲ್ಲೂ ಕೂಡ ಪೊಲೀಸ್ ಆಗಲಿ ಅಥವಾ ಆರ್ಮಡ್ ಫೋರ್ಸಸ್ ಆಗಲಿ ಅಗೇನ್ಸ್ಟ್ ಆಗಿರ್ಲಿಲ್ಲ. ಹಾಗಾದ್ರೆ ಕರಾಳ ಒಂದು ಈ ಆಂತರಿಕ ಕಲಹ, ಈ ಪ್ರಕ್ಷುಬ್ಧತೆ ಹೇಗೆ ಸೃಷ್ಟಿಯಾಗ್ಲಿಕ್ಕೆ ಸಾಧ್ಯ? ಇಂದಿರಾ ಗಾಂಧಿ ಅವರಿಗೆ ಚೇರ್ ಬಿಟ್ಕೊಳಕ್ ರೆಡಿ ಇಲ್ಲ. ಆದ್ರೆ ದೇಶದ ಜನ ಹೈಕೋರ್ಟ್ ಮತ್ತೆ ಸುಪ್ರೀಂ ಕೋರ್ಟಿನ ತೀರ್ಪಿನ ಪರವಾಗಿ ಇಂದಿರಾ ಗಾಂಧಿ ಅಕ್ರಮ ಎಸಗಿದ್ದಾರೆ ಅಂತೇಳಿ ಅವ್ರ ವಿರುದ್ಧ ಜನಾಭಿಪ್ರಾಯ ಸೃಷ್ಟಿಯಾಗಿ ಜನ ಸೆಟೆದು ನಿಂತಿದ್ರಾಗಿ ಅವರು ಆಂತರಿಕ ಕಲಹದ ನೆಪದಲ್ಲಿ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡ್ತಾರೆ. ಆಗ ಇಲ್ಲಿರುವಂಥ ವೇದಿಕೆಯಲ್ಲಿರುವಂತಹ ಇವರು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಸಾಲಾಗಿ ಮುಂದುವರಿದ. ಆಗ RSSನ ಪತ್ರಿಕೆ ಇತ್ತು, ಅವರು ಭೂಗತವಾದಂಥ ಪತ್ರಿಕೆಯನ್ನು ನಡೆಸ್ತಾ ಇದ್ರು. ಈಗೇನು ಹೋಗಿ ಅಂಚೆ ಮುಖಾಂತರವಾಗಿ ಮೊದಲು ಪತ್ರಿಕೆ ಹೋಗ್ತಾ ಇತ್ತು, ಅಂಚೆ ಹೋಗೋಕೆ ಇಡೀ ವ್ಯವಸ್ಥೆಯ ವಿರುದ್ಧ ನಿಂತಿದೆ. ಹಾಗಾಗಿ ಇವರು ಕದ್ದು ಮುಚ್ಚಿ ಎಲ್ಲ ಕಡೆ ಹೋಗಿ ವರ್ಡ್ ಆಫ್ ಎ ಮೌತ್, ಇವಾಗಿನ ಥರ ಇಂಟರ್ನೆಟ್ ಇಲ್ಲ, ಇಂಟರ್ನೆಟ್ ಎನೇಬಲ್ಡ್ ಸೋಷಿಯಲ್ ಮೀಡಿಯಾ ಇಲ್ಲ, ವಾಟ್ಸಪ್ ಇಲ್ಲ, ಫೇಸ್ಬುಕ್ ಇಲ್ಲ, ಟ್ವಿಟರ್ ಇಲ್ಲ, ಯಾವುದಿಲ್ಲ.
ಇವರೇ ಇದ್ದವರು ಬಹಳ ಪರಿಣಾಮಕಾರಿಯಾಗಿ ಮಾಡಿದ್ರು. ಒಬ್ಬ ದೇಶದ ಪ್ರಧಾನಿ ವಿರುದ್ಧ ಈ ರೀತಿ ಒಂದು ಹೋರಾಟನ ಮಾಡ್ಬೇಕಾದ್ರೆ ಇವ್ರ ಶ್ರಮ ಎಷ್ಟಿರ್ಬೋದು ಅಂತ ಯೋಚನೆ ಮಾಡಿ. ಇವತ್ತು ನಾವು ಬಿಜೆಪಿನಲ್ಲಿ ಇದೀವಲ್ಲ, ಇವತ್ತು ಯಾರು ನಾವು MLA ಆಗಿದ್ದೀವಿ, MP ಆಗಿದ್ದೀವಿ, ಅವತ್ತು ತುರ್ತು ಪರಿಸ್ಥಿತಿಯಲ್ಲಿ ನಮ್ಮ ವಿರುದ್ಧ ಇದ್ದವರು ನಮ್ಮ ಪಾರ್ಟಿನಲ್ಲಿ ಇರ್ಬೋದು. ಇವತ್ತು ಕಾಲಚಕ್ರ ಉರುಳಿದ ಹಾಗೆ ಬಹಳ ಜನ ನಮ್ಮ ಜೊತೆನೂ ಬಂದಿರ್ಬೋದು. ಆದ್ರೆ ಯಾವ ಫಲವನ್ನು ಫಲಾಪೇಕ್ಷೆ ಇಲ್ದಲೆ ಅವತ್ತುಗೋಸ್ಕರ ತಮ್ಮ ಜೀವನ ಮುಡಿಪಾಗಿಟ್ರಲ್ಲ, ಅದಕ್ಕೋಸ್ಕರ ಹೋರಾಟವನ್ನು ಮಾಡಿದ್ರಲ್ಲ. ಇಲ್ಲಿ ದೇವರಾಜ್ ಅವರು ಬಂದಿದ್ರಲ್ಲ, ನನಗೆ ಜ್ಯೋತಿ ಗಣೇಶ್ ಅವರು ಮಾತಾಡ್ತಾ ಅವರು ಹೇಳಿದ್ರು ನನಗೆ, ಅವರು ಇಲ್ಲ ನಮ್ಮ SIT ನಲ್ಲಿ, ಸಿದ್ಧಗಂಗಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿನಲ್ಲಿ ಅವರು ಇಂಜಿನಿಯರಿಂಗ್ ಓದಿದಂಥ ವ್ಯಕ್ತಿ, ಹೋಗಿ ಅವರು ಸರ್ಕಾರಿ ಕೆಲಸವನ್ನು ಪಡ್ಕೊಂಡಿದ್ದಂಥವ್ರು, ಆ ಸಂದರ್ಭದಲ್ಲೂ ಹೋರಾಟವನ್ನು ಮಾಡಿದಂಥವ್ರು, ಸರ್ಕಾರಿ ಕೆಲಸವನ್ನು ಬಿಟ್ಟು ಅವ್ರು ಒಂದು ವೇಳೆ ಅದರಲ್ಲೇ ಮುಂದುವರೆದಿದ್ದಿದ್ರೆ ನೀವು ಮಲ್ಲಿಕಾರ್ಜುನಯ್ಯನವ್ರ ಜೊತೆ ನೀವು ಬಂದು ಪಕ್ಷ ಕಟ್ಟುವಂತ ಕೆಲಸಕ್ಕೆ ನೀವು ಬಂದು ನೀವು ರಿಸೈನ್ ಮಾಡ್ಕೊಂಡು ನೀವು ಬರಲಿಲ್ಲ ಅಂದಿದ್ರೆ ಇವತ್ತು ಇಷ್ಟೊತ್ತಿಗೆ ನೀವು ಒಂದು ಎಕ್ಸಿಕ್ಯೂಟಿವ್ ಇಂಜಿನಿಯರು ಅಥವಾ ಸೂಪರಿಂಟೆಂಡೆಂಟ್ ಇಂಜಿನಿಯರು ಆಗ್ಬಿಟ್ಟು ನೂರಾರು ಕೋಟಿ ಮಾಡಿಕೊಂಡು ಆರಾಮಾಗಿ ಬದುಕ್ಬೋದಿತ್ತು. ಈಗಿನ ಪೊಲಿಟಿಷಿಯನ್ ಅವ್ರ ಮಕ್ಕಳಾಗಿದ್ದಿದ್ರೆ ಗ್ಯಾರಂಟಿ ಆ ಕೆಲಸ ಮಾಡಿಸ್ಬಿಟ್ರು. ಆದ್ರೆ ಅವರೆಲ್ಲರೂ ಕೂಡ ದೇಶಕ್ಕೋಸ್ಕರ ಈ ಏನು ಸ್ವಾತಂತ್ರ್ಯನ ಪಡ್ಕೊಂಡಿದ್ರು ಅದನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರವಾಗಿ ಅವ್ರು ಹೋರಾಟನ ಮಾಡಿದ್ರು. ಇವತ್ತು ನಾವಿಲ್ಲಿ ಬಂದು ಕೂತ್ಕೊಂಡು ಕನಿಷ್ಠ ಅವ್ರ ಮಾತನ್ನಾದ್ರೂ ಕೇಳಬೇಕು. ಯಾಕೆಂದ್ರೆ ನಾವು ಬೆನಿಫಿಷಿಯರೀಸು, ಫಲಾನುಭವಿಗಳು, ಅವರು ದುಡ್ದಿರೋಂಥವ್ರು, ಅವರಿಗೋಸ್ಕರ ಅವರ ಹೋರಾಟ.